ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ನಾಳೆನೂ ಮಳೆ ಬಂದ್ರೆ ಏನ್ ಮಾಡೋದು ಅಂತ. ಖುಷಿ ಆಗ್ತಿದೆ ಈಗ ಈ, ಯಾಕಂದ್ರೆ ತುಂಬಾ ಭಯ ಆಗಿತ್ತು, ಏನಾದ್ರೂ ಚೂರ್ ಡೆಕೋರೇಷನ್ಸ್ ಅಲ್ಲಿ ಇಲ್ಲಿ ಆಗಿದ್ರೆ ಅಣ್ಣ ನನ್ಗೆ ಬೈತಿದ್ದ. ಯಾಕಂದ್ರೆ ನಾನು ಇನ್ಚಾರ್ಜ್ ತಗೊಂಡಿದ್ನಲ್ಲ, ಅದಕ್ಕೋಸ್ಕರ. Welcome to Hassan. ಆ ಪಿಂಕ್ ಫ್ಲವರ್ ಹಾಕ್ಸಿರೋದು ಕ್ಯೂಟಾಗಿ ಕಾಣಿಸ್ತಿದಲ್ಲ. ಇಲ್ಲಿ ನೋಡಿ, ಇಲ್ಲಿ ಮದುಮಗ ಯಾವಾಗ ಬಂದಿದ್ದಾರೆ ಅಂತ. Hi, welcome to Hassan. Hello guys, ಎಲ್ಲರಿಗೂ ನಮಸ್ಕಾರ. Welcome back to another new vlog of M G. So ಏನಂತಂದ್ರೆ ಇವಾಗ ಟೈಮ್ ಏಳುವರೆ. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. Ignore my super tired face, ಯಾಕಂತಂದ್ರೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದೆ. ನಾಳೆ ಯಾವ ರೇಂಜಿಗೆ ಡ್ಯಾನ್ಸ್ ಮಾಡ್ತೀನಿ ನನಗಂತೂ ಗೊತ್ತಿಲ್ಲ. ಬಟ್ ಏನೇನೋ ಸಾಂಗ್ಸ್ ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ರೇಂಜಿಗೆ ಒಂದು ಫಿಫ್ಟಿ ಪರ್ಸೆಂಟ್ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ದೀನಿ. ಶ್ರೀ, ನೀನು ಮಾಡ್ತಿದ್ಯಾ? ಅವಳು ಮಾಡ್ತೀನಿ ಅಂತ ಹೇಳಿದ್ಲು, ಬಟ್ ಏನು ಮಾಡ್ತಾಳೆ ನಂಗೆ ಗೊತ್ತಿಲ್ಲ. Let see. And ಇಷ್ಟು ದಿನ ಎಂಗೇಜ್ಮೆಂಟ್, ಅಣ್ಣನ ಎಂಗೇಜ್ಮೆಂಟ್, ಅಣ್ಣನ ಎಂಗೇಜ್ಮೆಂಟ್ ಅಂತ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದೆ. ಇವತ್ತು ಯಾಕೋ ಎಕ್ಸೈಟ್ಮೆಂಟ್ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. Every time this happens. And also ಮಳೆ ಎಷ್ಟು ಬರ್ತಾ ಇದೆ ಗುರು ಅಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ನಾಳೆನೂ ಮಳೆ ಬಂದ್ರೆ ಏನ್ ಮಾಡೋದು ಅಂತ. ಪ್ಲೀಸ್ ಗಾಡ್ ಪ್ಲೀಸ್, ಯಾಕಂದ್ರೆ lots of preparations is done. So ಮಳೆ ಬರೋದು ಬೇಡ. ಆಗ ಏನಂತಂದ್ರೆ ನಿಮಗೆ ಗೊತ್ತಲ್ಲ, ಏನೇ ಫಂಕ್ಷನ್ಸ್ ಇದ್ರು ಲಾಸ್ಟ್ ಮಿನಿಟಲ್ಲಿ ಎಲ್ಲದೂ ಕೂಡ ವರ್ಕೌಟ್ ಆಗೋದು. ಸೊ ಇವಾಗ ನಾವು ಜುವೆಲ್ಸ್ ಇಸ್ಕೊಂಬರಕ್ಕೆ ಹೋಗ್ತಾ ಇದೀವಿ. And time seven thirty five. Like literally ಎಲ್ಲರ ಔಟ್ಫಿಟ್ಟು ರೆಡಿ ಆಗಿದೆ. ನಮ್ಮ ಪುಟಾಣಿದು ಇನ್ನೂ ಔಟ್ಫಿಟ್ ರೆಡಿ ಆಗಿಲ್ಲ, ಅವಳದು ಕೂಡ ಕಲೆಕ್ಟ್ ಮಾಡ್ಕೊಂಡ್ ಬರಬೇಕು. ಆ್ಯಂಡ್ ಅಲ್ಲಿ ಡೆಕೋರೇಷನ್ಸ್ ಕಡೆನೂ ಹೋಗಿ ಬರಬೇಕು. So lot many things and yeah, let's go guys. ಇವಾಗ ಮಳೆ ನೋಡಿ ಗೈಸ್, ಮಳೆ ನೋಡಿ ಇಲ್ಲಿ. ಇವಾಗ ಔಟ್ಫಿಟ್ನ ಇಸ್ಕೊಂಡ್ ಬರ್ತಾ ಇದೀವಿ ಅಣ್ಣಂದು. ಸೊ ಇವಾಗ ಪುಟಾಣಿ ಔಟ್ಫಿಟ್ ಇಸ್ಕೊಂಬರಕ್ ಹೋಗ್ತಾ ಇದೀವಿ. ಎಷ್ಟು ಮಳೆ, ಓಡಾಡಕ್ಕೆ ಆಗ್ತಾ ಇಲ್ಲ. Let's go, guys. ಯಾಕೆ ಯಾಕೆ ಹೇಳೆ ಗೈಸ್. ಶ್ರೀಜಾ ಟ್ವೆಂಟಿ ಡೇಸ್ ಬ್ಯಾಕೇ ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಡ್ಯಾನ್ಸ್ ಸಾಂಗ್ಸ್ ಎಲ್ಲ ಎಡಿಟ್ ಮಾಡ್ಕೊಂಡು ಡ್ಯಾನ್ಸ್ ಕಲ್ತಿದ್ಲು. ಇವಾಗ ಕೈ ಎತ್ತಿದ್ದಾಳೆ ಗೈಸ್. ವೈ ಶ್ರೀಜಾ, ವೈ?
ಬರೀ ನಾವಿದ್ದಾಗ ಮಾತ್ರ.
ನಾವಿದ್ದ ಮಾತ್ರ ಮಾಡ್ತಾಳೆ ಅಂದ್ರೆ ಏನು? ಸಂಜೆ ಬರ್ಬೇಕಾದ್ರೆ ಮಾಡ್ತೀಯಾ? ಎ ಸಿ ಹಾಕೋ ಪಾಪ, ಇಲ್ಲ ಹೀಟರ್ ಹಾಕೋ, ಸರಿ ಹೋಗುತ್ತೆ. ನಮ್ಮ ಪುಟಾಣಿ ಔಟ್ಫಿಟ್ನ ಈಗ ಕಲೆಕ್ಟ್ ಮಾಡ್ಕೊಂಡಿದೀವಿ. ಅಂಡ್ let's go, ಈಗ ಸಿಟಿಗೆ ಹೋಗ್ಬೇಕು ಮತ್ತೆ. ಇವಾಗ ಜುವೆಲ್ಸ್ ಇಸ್ಕೊಂಬರಕ್ ಬಂದಿದೀವಿ. ನೋಡಿ, ಇಲ್ಲಿ ಮಳೆ ಇನ್ನೂ ಬರ್ತಾನೆ ಇದೆ, ಮಳೆ ನಿಂತಿಲ್ಲ. ನಮ್ಮ ಅಕ್ಕ ಅಲ್ಲಿ ನೋಡಿ, ಅಲ್ಲಿ ಇಳಿಯೋಕ್ ಪರದಾಡ್ತಾ ಇದ್ದಾಳೆ. ಆ ಕಡೆಯಿಂದ ವೆಹಿಕಲ್ಸ್ ಬರ್ತಿದೆ, ಇಲ್ಲಿ ಮಳೆ. ಆ ವೈ ಗಾಡ್ ವೈ, ಇವಾಗ್ಲೇ ಯಾಕೆ ಹಿಂಗ ಆಗ್ತಿದೆ? I don't know. ನನ್ನ ಅವತಾರ ನೋಡ್ಬಿಟ್ರೆ ಯಾರಾದ್ರೂ ನೋಡ್ಲಿ, ಬರ್ತಾನೆ ಇಲ್ಲ. ಬಾಮ್ಮ. ಸೊ ಜುವೆಲ್ಸ್ ಇಸ್ಕೋ ಬಂದಿದ್ದೀವಿ. ಅವತ್ತು ಒಂದೂವರೆ ಗಂಟೆ ಬಂದು ನೋಡ್ಕೊಂಡು ಹೋಗಿರೋದು. ಇವಾಗ ಮತ್ತೆ ಒಂದು ಜುವೆಲ್ಸ್ನ ನೋಡ್ಕೊಂಡು ಹೋಗ್ತಿದ್ದಾಳೆ. ಗೈಸ್, ನನ್ನ ಮೆಹಂದಿ ನೋಡಿ ಗೈಸ್, ಎಷ್ಟು ಡಾರ್ಕ್ ಆತಿದೆ.
ನೋಡ್ತಾನೆ.
My future ಹುಡ್ಗ ಲವ್ಸ್ ಮೀ.
ಇವೆ ಬರೀ ಇವೆ.
ಎಂತ ಕನ್ಸೆಲ್ಲ ಕಾಣ್ತಿದಾರೆ ನೋಡಿ.
ಕನ್ಸಲ್ಲ, ನಿಜ ಆಗುತ್ತೆ. ಕನ್ಸ್ ಕಾಣಬೇಕು, ನಿಜನೂ ಆಗುತ್ತೆ. ಇವಾಗ ನೇಲ್ ಪಾಲಿಶ್ ತಗೊಳಕ್ ಬಂದಿದ್ದಾರೆ ನಮ್ಮ ಅಮ್ಮಗೆ. ವಾವ್, ಎಲ್ಲ ಎಲ್ಲ ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ಸ್ ಗೈಸ್. ಬಳೆ ಅಕ್ಕ, ಬಳೆ ಇಲ್ವಾ? ಥೂ ನೋಡಿ ಎಂತ ಸಾವು ಮಾರ್ರೆ, ಫುಲ್ಲು ಮಳೆ ಅಂದ್ರೆ ಮಳೆ. ಚಳಿ ಬೇರೆ ಆಗ್ತಾ ಇದೆ, ಮನೆಗೆ ಬೇರೆ ಹೋಗ್ಬೇಕು. ಅಪ್ಪ, my god guys, my god, I am so done. ಈಗ ಜುವೆಲ್ಸು ಎಲ್ಲ ಎಲ್ಲ ಆಯ್ತು ಒಂದ್ ರೇಂಜಿಗೆ. ಈಗ ಇಲ್ಲಿ ನೋಡಿ, ಇಲ್ಲಿ ಮದುಮಗ ಯಾವಾಗ ಬಂದಿದ್ದಾರೆ ಅಂತ, ಇವತ್ತು ಬಂದಿದ್ದಾನೆ. ಸೊ ಇವಾಗ ರಾಮ ಹೋಟೆಲಿಗೆ ಬಂದಿದ್ವಿ, ಸ್ವಲ್ಪ ಇಲ್ಲೊಂಚೂರು ಕೆಲಸ ಇತ್ತು. ಇರ್ಲಿ ಇರ್ಲಿ ಸರ್, ಪಾಪ ಮಳೆ ಬರ್ತಿದೆ ಅಂತ ಇಲ್ಲಿ ಡ್ರಾಪ್ ಮಾಡಿದ್ರು. And yeah, let's go. So ಏನೋ ಕೊಡಬೇಕಿತ್ತು, ಅದಕ್ಕೆ ಇಲ್ಲಿ ಬಂದಿದ್ವಿ. ಆ್ಯಂಡ್ Banglore ಇಂದನೂ ಕೂಡ ಎಲ್ಲ ಬಂದಿದ್ದಾರೆ. ಎಲ್ಲರನ್ನೂ ಹಾಯ್ ಮಾಡಿಸ್ತೀನಿ ಬನ್ನಿ. ನಮ್ಮ ಅಣ್ಣ ನೋಡಿ ಇಲ್ಲಿ, ಅಣ್ಣ ತಿಲು ತಿಲಕ್ ಅವ್ನ ನಾಚ್ಕೊಟ್ಟಿರುತ್ತಲ್ಲ. ನಾನು ಬೇರೆ ಈ ಥರ ಬಂದಿದ್ದೀನಿ. ನಾನು ಟ್ರಾನ್ಸಿಷನ್ ವಿಡಿಯೋ ಮಾಡಬೇಕಿತ್ತು.
ಈಗ ಓಕೆ, ನಿಮ್ ಲಿಪ್ಸ್ಟಿಕ್ ಹಾಕಿದ್ಯಾ? ನಾನು ಅದಕ್ಕೆ
ನಾನು ಆ್ಯಕ್ಚುಲಿ ಏನಕ್ಕೆ ಬಂದಿದ್ದು ಮೇಜರ್ ರೀಸನ್ ಅಂತಂದರೆ ಒಂದು ಟ್ರಾನ್ಸಿಷನ್ ರೀಲ್ ಮಾಡ್ತಿದ್ದೆ ಅಣ್ಣ ಮತ್ತು ತೇಜು ಅಕ್ಕನ ಜೊತೆ. ಸೊ ಅದಕ್ಕೋಸ್ಕರ ಬಂದಿರೋದು. ನಮ್ಮ ಅಣ್ಣನ್ ನಮ್ಮ ಅಣ್ಣ ನೋಡಿ ಗೈಸ್, ಫುಲ್ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾ ಇದ್ದಾನೆ. ತಿಲಕ್ ಫುಲ್ ನಾಚ್ಕೊಂಡಿದ್ದಾನೆ.
ಕೊಡ್ತೀನಿ ಈಗ.
ಲಿಟ್ರಲಿ ಎಲ್ಲರೂ ಶೈ ಆಯ್ತಾ, ಬಟ್ ಸ್ಟಿಲ್ ನಮಗೋಸ್ಕರ ಪಾಪ ಕ್ಯಾಮ್ರಾ ಫೇಸ್ ಮಾಡ್ತಾರೆ. That's the happiest thing. So ಈಗ ಲಿಫ್ಟ್ ಒಳಗೆ ಬಂದಿದ್ದೀವಿ. ಶ್ರೀಜಾ, ಶ್ರೀಜಾ ನೋಡಿ ಗೈಸ್, ಶ್ರೀಜಾ ನೀನು ನೇಲ್ಸ್ ತೋರಿಸು. ಶ್ರೀಜಾ ನೋಡಿ, ಅವಳ ಔಟ್ಫಿಟ್ ಮ್ಯಾಚ್ ಮಾಡಿಸ್ಕೊಂಡಿದ್ದಾಳೆ. ತಿಲಕ್ ಮುಖ ತೋರಿಸಿ ಆಗ್ಲಿಂದ. ಆ ಫುಲ್ ಗೈಸ್, ಫೇಶಿಯಲ್ ಗೀಶಿಯಲ್ ಎಲ್ಲ ಮಾಡ್ಸ್ಕೊಂಡು ಹ್ಯಾಂಡ್ಸಮ್ ಆಗ್ಬಿಡ್ತಾನೆ ಗೈಸ್. ಅಯ್ಯೋ ನಾಚ್ಕೋತಿದ್ಯಲ್ಲ ಇನ್ನು. ಅಲ್ಲ, ಎಂಗೇಜ್ಮೆಂಟ್ಗೆ ಎಷ್ಟು ನಾಚ್ಕೊಂಡ್ರೆ ಇನ್ನೂ ನಾವು ಎಷ್ಟು ಮಾಡೋದಿದೆ. It's okay guys, ಬನ್ನಿ. I am super excited. ಇವ್ರನ್ನೆಲ್ಲ ತುಂಬ ದಿನಗಳಾದ್ಮೇಲೆ ನಾನು ಮೀಟ್ ಮಾಡ್ತಿರೋದು. ಸೊ ಅದಕ್ಕೋಸ್ಕರ ಇಲ್ಲಿ ರಾಮ ಹೋಟೆಲಲ್ಲೇ ರೂಮ್ಸಲ್ಲಿ ಇದ್ದಾರೆ ಎಲ್ಲರೂ ಕೂಡ. Let's go.
ಏಯ್
ಇಲ್ಲಿ ಇಲ್ಲ. ಹೂ ಸಡ ಈ ತೇಜು ಅಲ್ಲಿದ್ದಾರೆ. Hi, welcome to Hassan. Finally welcome to ನಮ್ಮ ಊರು, ನಮ್ಮ ಹಾಸನ. Banglore ಇಂದ ಬಂದಿದ್ದಾಳೆ ಗೈಸ್. ಅಲ್ಲಿ ನೋಡಿ, ಇಲ್ಲಿ ಅವನು ಓಡೇ ಹೋಗ್ತಾ ಇದ್ದಾನೆ. ಸೊ ಇನ್ನೆಲ್ಲರೂ ಮೇಲ್ಗಡೆ ಇದ್ದಾರೆ ಅವ್ರ. Ignore, ignore my face, guys, please. Ignore my tired face. ಇಲ್ಲ, you are looking cute, of course you are cute. Okay, ಎಲ್ಲ ಲಿಕ್ವಿಡ್ ಲಾಂಜಲ್ಲಿ ಇದ್ದಾರೆ ಅನ್ಸುತ್ತೆ. Let's see, ಅಲ್ಲೇ ಇರೋದು ಕೂಡ. Let's go guys. Please ನಪ್ಪ, ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಗುರು? ಸುಮ್ಮನೆ ಹಿಂಗೆ ಬರ್ತೀನಿ, ಮಾಡಬಾರ್ದು. ಹಾಂ, ಹಾಯ್. ಅಕ್ಷಯ್ ಬ್ರೋ ತಿರ್ಗೇ ಇಲ್ಲ. ಹಾಯ್.
Akshay Akshay bro.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
Uncle hi, ಚೆನ್ನಾಗಿದ್ದೀರಾ? Akshay bro hi, welcome to Hassan, ನಮ್ಮ ಹಾಸನ. ಸಪ್ನಾಕ್ಕ welcome to ನಮ್ಮ ಹಾಸನ. ಗೈಸ್, ಇವ್ರನ್ನ ವಿಳೆದೆಲೆ ಶಾಸ್ತ್ರ ವ್ಲಾಗಲ್ಲಿ ತೋರ್ಸಕ್ ಆಗಿರಲ್ಲ. ಶೀಸ್ ತೇಜು ಅಕ್ಕ ಸಿಸ್ಟರ್ ಸಪ್ನಾ ಅಕ್ಕ. Hi bro, hi, welcome to Hassan. ನೋಡಿ, ನೀವು ಬಂದಿದ್ದೀರ ಅಂತ ಮಳೆ ಎಲ್ಲ ಬರ್ಸಿದೀವಿ.
ಹೇಳಿ ಇನ್ ತೇಜು ಸಿಸ್ಟರ್ ಅಂತ.
ತೇಜು ಸಿಸ್ಟರ್ ಅಲ್ಲ, he's Teju's brother, Teju akka's brother. Hi, welcome to Hassan. Hi, your good name? Parinita. Welcome to Hassan. Okay, have it, have it, enjoy. ಇನ್ನೂ ಸ್ವಲ್ಪ ಜನ ಇದ್ದಾರೆ ಅಂತೆ, let's go there. Hi, ನಮಸ್ಕಾರ uncle, welcome to Hassan. Uncle hi, welcome to Hassan. ಎಲ್ಲರೂ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. Have it, have it, enjoy. So guys, ಹಂಗೆ ಡೆಕೋರೇಷನ್ ಹತ್ರನೂ ಬಂದಿದ್ದೀನಿ. ಹೋ ಚಂದು ಬ್ರೋ ಹಾಯ್, ಹೆಂಗಿದ್ದೀರಾ?
ಹಾಯ್.
ಇವರೇ ಡೆಕೋರ್ ಮಾಡ್ತಿರೋದು ಚಂದು ಬ್ರೋ. ಬನ್ನಿ, ಡೆಕೋರೇಷನ್ ನಡೀತಿದೆ. ಸೊ ಇಲ್ಲಿ ಇವರೇ ಚಂದು ಬ್ರೋ ಮಾಡ್ಕೊಡ್ತಾ ಇರೋದು. ಆಕ್ಚುಲಿ ನಾನು ಒಂದ್ ಎರಡು ಸರಿ ಎಮ್ ಸಿ ಮಾಡಿದಾಗ ಇವ್ರ ಇವೆಂಟ್ನ ಮಾಡ್ಕೊಟ್ಟಿರೋದು ನೋಡಿದ್ದೆ. ಪಾಪ ಎಷ್ಟೊತ್ತಿನಲ್ಲಿ ಕಾಲ್ ಮಾಡಿದ್ರು, ಯಾವಾಗ ಕಾಲ್ ಮಾಡಿದ್ರು ರಿಸೀವ್ ಮಾಡಿ ರೆಸ್ಪಾಂಡ್ ಮಾಡ್ತಿದ್ದು. ಆ್ಯಂಡ್ ಡೆಕೋರೇಷನ್ ಇನ್ಸೈಡ್ ನಾನೇ ತಗೊಂಡಿದ್ದು. ಸೊ ತುಂಬ ಭಯ ಇತ್ತು, ಬಟ್ ಇವ್ರು ಮಾಡ್ಕೊಡ್ತಾ ಇದಾರಲ್ಲ, ಸೊ ಭಯ ಇಲ್ಲ ಇವಾಗ. ಚಂದು ಬ್ರೋ, ಹೆಂಗ್ ನಡೀತಾ ಇದೆ?
ಹಾಂ, ಓ ಸೂಪರ್.
ಸೊ ಗೈಸ್, ಅಣ್ಣನೂ ಬಂದು ನೋಡ್ತಾ ಇದ್ದಾನೆ. ಹೇಳಿದ್ನಲ್ಲ ಅವನಿಗೆ
ಇದು ಇಷ್ಟೇ ಅಲ್ವಾ ಸರ್, ಹೆಂಗೆ ಹೋದ್ರು ಟೀನೇ ಬರೋದಾ?
ಹಾ ಹಂಗೆ ಬರೋದು ಅದು ಇನ್ಶಿಯಲ್.
ಹ್ಮ್.
ನಾನು ಆ್ಯಕ್ಚುಲಿ ಬೇರೆ ಹ್ಯಾಶ್ ಟ್ಯಾಗ್ ಹುಡುಕಿದ್ದೆ.
ಹಾ, ಫ್ಲವರ್ ಚೆನ್ನಾಗಿದೆ.
ಬೇಡ ಅಲ್ಲ ಅಣ್ಣ, ಸಖತ್ತ ಬಂದಿದೆ ಅಲ್ಲ ಅದು. I mean ಆ ಪಿಂಕ್ ರೋಸಸ್ ಚೆನ್ನಾಗಿ ಕಾಣಿಸ್ತಿದ್ದೆ ಅಲ್ಲ?
ಬರೀ ವೈಟ್ ಹಾಕಿದ್ರೆ ಸೂಪರ್ ಆಗ್ತಿತ್ತಲ್ಲ.
ಏ
ಹೌದು, ಚೆನ್ನಾಗಿ ಬರ್ತಿರ್ಲಿಲ್ಲ.
ಹಾ, ಬರೀ ವೈಟ್ ಹಾಕಿದ್ರೆ
ಸಖತ್ತ ಬಂದಿದೆ ಗೈಸ್.
ಅಲ್ಲ, ನೀವು ಕಳ್ಸಿದ ಫೋಟೋದಲ್ಲಿ ಬರೀ ವೈಟ್ ಇದ್ದಿದ್ದು.
ಬರೀ ವೈಟ್ ಇದೆ.
ಹ್ಮ್.
ಹಾ, ಲಾಸ್ಟ್ ಮೂಮೆಂಟಲ್ಲಿ ಚೇಂಜ್ ಮಾಡಿದ್ದು
ಮೊನ್ನೆ ಚೇಂಜ್ ಮಾಡಿದ್ ನಾವು ಪ್ಲಾನ್.
ಬರೀ ವೈಟ್ ಹಾಕಿದ್ರೆ ನೋಡಿ, ಬ್ಯಾಕ್ ಗ್ರೌಂಡ್ ವೈಟು, ಇದು
ಪ್ಲ್ಯಾನ್ಸ್ನ.
ಹೌದು ಹೌದು ಹೌದು, ನಿಮಗೆ ಕಂಪ್ಲೀಟ್ ಫಿನಿಶಿಂಗ್ ಆದಾಗ ಔಟ್ಲುಕ್ ಚೆನ್ನಾಗಿ ಬರುತ್ತೆ.
ವೈಟು, ಪೋಲ್ ವೈಟು.
ಹ್ಮ್ ಯಾ ಖುಷಿ ಆಗ್ತಿದೆ ಗೈಸ್, ಕೆಲಸ ಒಪ್ಸ್ಕೊಂಡಿದ್ದಕ್ಕೂ ಚೆನ್ನಾಗಿ ಮಾಡಿದ್ದೀನಿ ಅಂತ. ತೇಜು ಅಕ್ಕ ನೋಡಿ ಹೇಗಿದೆ ಡೆಕೋರೇಷನ್. ಬಬಲ್ಸ್ ಬಬಲ್ಸ್ ರೆಡಿ ಇದೆಯಾ?
ಮಾರ್ನಿಂಗ್.
ಇದೆ ನೋಡಿ ಗೈಸ್, ಚೆನ್ನಾಗಿದ್ಯಾ? ಪಕ್ಕನಾ ಹೆಂಗ ಅನಿಸ್ತಾ?
ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಹಾ, ಇನ್ನ ಕಮ್ ಇಲ್ಲಿಂದ ನೋಡ್ಕೊಂಬನ್ನಿ, ಇಲ್ಲೊಂದು ಚೂರು ಚೂರು ಆ ಪಿಂಕ್ ಫ್ಲವರ್ ಹಾಕ್ಸಿರೋದು ಕ್ಯೂಟಾಗಿ ಕಾಣಿಸ್ತಿದೆಯಲ್ಲ ಅಕ್ಕ.
ಹ್ಮ್ ಸ್ಮಾಲ್ ಸ್ಮಾಲ್ ಅಲ್ಲ.
ಅದನ್ನು ಅಷ್ಟೇ, ಅದು ಅಷ್ಟೇ, ವೈಟಿಶ್ ಪಿಂಕಿಶ್ ಬಂದಿದೆಯಲ್ಲ.
ಹಾ, Take it Teju.
Thank you. ಅಯ್ಯೋ ಅಣ್ಣ, ನನಗೆ
ವಾಪಸ್ ಇಟ್ರೆ ಬೈತಾರೆ.
ಈ ರೋಸಸ್ ಪ್ರೆಟ್ಟಿ ಆಗಿದೆ ಅಲ್ಲ.
ಹೌದು.
ಹಾರ ಸೇಮ್.
ಫ್ಲಾರ್ಸ್ ನೋಡಿ ಗೈಸ್, ಎಷ್ಟು ಕ್ಯೂಟಾಗಿದೆ. ಖುಷಿ ಆಗ್ತಿದೆ ಗೈಸ್, ಯಾಕಂದರೆ ತುಂಬ ಭಯ ಆಗಿತ್ತು ಏನಾದರೂ ಚೂರು ಡೆಕೋರೇಷನ್ಸ್ ಅಲ್ಲಿ ಇಲ್ಲಿ ಆಗಿದ್ರೆ ಅಣ್ಣ ನನಗೆ ಬೈತಿದ್ದ. ಯಾಕಂದರೆ ನಾನು ಇನ್ಚಾರ್ಜ್ ತೊಗೊಂಡಿದ್ನಲ್ಲ, ಅದಕ್ಕೋಸ್ಕರ.
ಏನ್ ಸೈಜ್ ಇದೆ ಮನೆ?
ವ್ಲಾಗಿಂಗ್ ವ್ಲಾಗಿಂಗ್
ಮೊನ್ನೆ ಫಾರ್ಟಿ ತ್ರೀ ಫಾರ್ಟಿ ಫೈವ್
ಹಾಗಾಗಿ ಯಾ ಹ್ಯಾಪಿ.
ಹಾಕ್ಬೋದು. ಫಾರ್ಟಿ ಫೈವ್ ರೋಡ್ಗಿದೆ, ಆಗದಲ್ಲ.
ಅವ್ರು ಯಾರು ಹೇಳಿ ಮಾಡಿದ್ದು ಸಮಾವನಲ್ಲಿ?
ಸಮವನಲ್ಲಿ ಇಬ್ರು ಇದ್ದಾರೆ. ಅಕ್ಷಯ್ ಅಂತ ಒಬ್ರು ಇದ್ದಾರೆ, ನನ್ಗೆ ಗೊತ್ತಿರೋರು. ಇನ್ನೊಬ್ರು ಯಾರು? ಇನ್ನು ಇಬ್ರು.
ಇನ್ನೊಂದು ಟೈಮ್.
ಸೊ ಗೈಸ್, ಕೆಳಗಡೆ ಊಟಕ್ಕೆ ಕರೀತಾ ಇದ್ದಾರೆ. ಇನ್ನೇನು ಇವ್ರೇನು ಚೆನ್ನಾಗಿ ಮಾಡ್ತಾರೆ of course. Thank you, bye Chandu bro, thank you, carry on with your work. ಇವರು ಕೀರ್ತಿ ಬ್ರೋ ಅವರ ಅಣ್ಣ ಅಂತೆ. ಸೊ ನಂಗೆ ಇವತ್ತೇ ಗೊತ್ತಾಗಿದ್ದು. Tell hi.
Hi.
So Chandu Keerthi flower decorators ಅಂತ ಇನ್ಸ್ಟಾಗ್ರಾಮಲ್ಲಿದೆ, and it's not any kind of promotion guys. So ಇವ್ರ ಜೊತೆ ಲೈಕ್ ನೋಡಿದ್ದೀನಿ ಇವ್ರ ವರ್ಕ್ನ, ಅದಕ್ಕೆ ಇಷ್ಟಪಟ್ಟು ಇವ್ರಿಗೆ ಕೊಟ್ಟಿದ್ದು. ಸೊ ಟ್ರಾನ್ಸಿಷನ್ ವೀಡಿಯೋಸ್ ಎಲ್ಲ ಇತ್ತಲ್ಲ, ಅದನ್ನು ಕೂಡ ಶೂಟ್ ಮಾಡಿದ್ವಿ ಊಟ ಎಲ್ಲ ಆದಮೇಲೆ. ಫೈನಲಿ ಟ್ರಾನ್ಸಿಷನ್ ವಿಡಿಯೋನೋ ಏನು ವಿಡಿಯೋನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾಡಿದ್ದೀವಿ. Good night, good night.
Mid night ಅಲ್ಲಿ ಟಾರ್ಚರ್ ಮಾಡ್ತಿದ್ದಾರೆ ಮಿಲನ.
Please guys, ಏನೋ ಟೈಮ್ ಟೆನ್ ಫೋರ್ಟಿ ಟೂ ಅಷ್ಟೇ.
ಟಾರ್ಚರ್.
ಹಾಂ, ಹೊರಡೋಣ ಹೊರಡೋಣ, ಬಾಯ್ ಬಾಯ್, ಸಿಗೋಣ.
Bye, see you tomorrow.
So guys, ಏನೋ ಚಿಗ್ನಿ ಟಮಟೆ ಎಲ್ಲ ಮಾಡ್ತಿದ್ದಾರೆ. ಈಗ ನಾನು ಇನ್ನೊಂದ್ಸಲಿ ಡಾನ್ಸ್ ಪ್ರಾಕ್ಟೀಸ್ ಮಾಡಬೇಕು ಅಷ್ಟೇ. ಯಾ.